Sir, every employee of Infosys Foundation believes the very famous line that is Lokahitam Mama Karaniyam. And that we believe in it, sir, that is our strength. Sir, may I ask a small question? What is your inspiration for this? Thank you, sir, for patient hearing. Jai Hind.
Sudhaji, ನಿಮ್ಮ ಲೇಖನಿಯ ಧ್ವನಿಯ ಮೂಲಕ, ಲೇಖನಿ ಮೂಲಕ, ಪುಸ್ತಕದ ಮೂಲಕ
ಧನ್ಯವಾದ.
<laughs> ಜನರಿಗೆ ನಿಮ್ಮ ಅನುಭವದ ಲಾಭ ಸಿಗ್ತಾ ಇರುತ್ತೆ. ನನಗೆ ಖುಷಿಯಾಗುತ್ತೆ. ಕಾರ್ಪೊರೇಟ್ನಲ್ಲಿ ಏನೆಲ್ಲ ಜವಾಬ್ದಾರಿ ಇದ್ದರೂ ತಾವೆಲ್ಲ ಸೇರಿ ಏನು ಕೆಲಸ ಮಾಡ್ತಾ ಇದ್ರಿ ಅನ್ನೋದು ನನಗೆ ವರದಿ ಬಂದಿದೆ. ಈ ಮಾತು ಒಪ್ಕೋಬೇಕಾದ್ದೇ. ಈ ಇನ್ಸ್ಪಿರೇಷನ್ ಎಲ್ಲಿಂದ ಬರುತ್ತೆ? ನಾವು ಒಂದು ವೇಳೆ ನಮ್ಮ ಮಿತಿಯೊಳಗೆ ಬಂಧಿಯಾಗಿದ್ದರೆ ನಮಗನ್ಸುತ್ತೆ ಪ್ರಪಂಚ ಇಷ್ಟೇ ಅಂತ, ಎಲ್ಲೂ ದುಃಖ ಇಲ್ಲ, ಎಲ್ಲೂ ಸುಖ ಇಲ್ಲ. ಕೊನೆಗೂ ಗೌತಮ್ ಬುದ್ಧ ಹೇಗಾದ? ಸಿದ್ಧಾರ್ಥನಿಗೆ ಅಂಥದ್ದೇನಾಯಿತು? ಅವನು ಗೌತಮ್ ಬುದ್ಧನಾಗ್ಬಿಟ್ಟ. ಅವನಂತೂ ರಾಜಪರಿವಾರದಲ್ಲಿ ಹುಟ್ಟಿದ್ದ, ಅವನಂತೂ ಸುಖ ವೈಭೋಗ ಎಲ್ಲ ನೋಡಿದ್ದ. ಆದರೆ ಸಿದ್ಧಾರ್ಥ ಗೌತಮ್ ಬುದ್ಧ ಹೇಗಾದ? ಸಿದ್ಧಾರ್ಥ ಗೌತಮ್ ಬುದ್ಧ ಹೇಗಾದ ಅಂದರೆ, ಸಿದ್ಧಾರ್ಥ ಜೀವನದ ಸತ್ಯವನ್ನು ಮನೆಯಿಂದ ಹೊರಗೆ ಬಂದು ನೋಡ್ದ. ಮೃತ್ಯು ಹೇಗಿರುತ್ತೆ, ಕಷ್ಟ ಹೇಗಿರುತ್ತೆ, ಸಂಬಂಧಿಕರ ನೋವು ಹೇಗಿರುತ್ತೆ, ಒಳಗಿನ ಆತ್ಮ ಜಾಗೃತ ಆಯಿತು. ಅವನು ಸಿದ್ಧಾರ್ಥನಿಂದ ಗೌತಮನಾಗುವ ಮಾರ್ಗ ಹುಡುಕಿದ. ಆಗ ಅವನು ಗೌತಮ ಬುದ್ಧನಾದ. ಈಗಲೂ ನಮಗವನು ಪ್ರೇರಣೆಯಾಗಿದ್ದಾನೆ. ನಾವು ಆಗಾಗ ಕಾರಲ್ಲಿ ಹೋಗ್ತಾ ಇರ್ತೀವಿ. ಸಾಧ್ಯ ಆದರೆ ಮನೆಯಿಂದ 5 ನಿಮಿಷ ಮೊದಲೇ ಹೊರಡ್ತೀವಿ. ಆದರೆ ಟ್ರಾವೆಲಿಂಗ್ ಸಮಯದಲ್ಲಲ್ಲ. ಟ್ರಾವೆಲಿಂಗ್ ಸಮಯದಲ್ಲಿ ಅವನೇನೋ ಮಾತಾಡ್ತಾನೆ, ಅವನೇ ಕೇಳ್ತಾನೆ, ಅದಕ್ಕೆ ನಾವು ಉತ್ತರ ಕೊಡ್ತಾನೆ ಇರ್ತೀವಿ. ಆದರೆ ಇಳಿದ ಮೇಲೆ ಅವನ ಸೀಟಿನ ಹತ್ರ ಹೋಗಿ ಅವನ ಭುಜದ ಮೇಲೆ ಕೈ ಇಟ್ಟು ಕೇಳಿದ್ರ, ಅಣ್ಣ ಎಲ್ಲಿರೋದು ನೀನು, ಮಕ್ಕಳು ಏನು ಮಾಡ್ತಾ ಇದ್ದಾರೆ, ಎಷ್ಟು ದೂರದಿಂದ ಬರ್ತೀಯಾ, ಮಕ್ಕಳು ಓದ್ತಾ ಇದ್ದಾರಾ? ಚಿಕ್ಕದಾದ 5-10 ಪ್ರಶ್ನೆಗಳು ನೀವು ಗಮನಿಸ್ತಾ ಇರಿ. ಪೂರ್ತಿ ದಿನದ ನಿಮ್ಮ ದಿನಚರಿಯಲ್ಲಿ ಆ ಟ್ಯಾಕ್ಸಿ ಡ್ರೈವರ್ನ ಉತ್ತರದಿಂದ ನಿಮ್ಮ ಮನಸ್ಸಿನಲ್ಲಿ ಒಂದು ಚಿಂತನೆ ಶುರುವಾಗ್ಬಿಡುತ್ತೆ. ನಾನಂತೂ ಸುಖವಾಗಿದ್ದೇನೆ, ಅವನು ಪಾಪ ಹೇಗೆ ಬದುಕ್ತಿದ್ದಾನೆ, ಅವನು ತನ್ನ ಮಕ್ಕಳ ಓದಿನ ಚಿಂತೆಯಲ್ಲಿದ್ದಾನೆ, ಅವನು ತನ್ನ ಮುದಿ ತಾಯಿ ಬಗ್ಗೆ ಹೇಳ್ತಿದ್ದ. ಅಲ್ಲಿಂದಲೇ ಇನ್ಸ್ಪಿರೇಷನ್ ಶುರುವಾಗುತ್ತೆ. ಅದಕ್ಕೆ ಯಾವುದೇ ಪುಸ್ತಕ ಇರುವುದಿಲ್ಲ, ಮೋದಿಯ ಭಾಷಣನೂ ಬೇಕಾಗಿಲ್ಲ. ನಮ್ಮ ಅಕ್ಕಪಕ್ಕ ಒಂದೊಮ್ಮೆ ನಾವು ಸಂವೇದನೆಯ ಜೊತೆ ಘಟನೆಗಳನ್ನು ಅನುಭವಿಸೋಕೆ ಶುರು ಮಾಡಿದ್ರೆ, ನಮ್ಮಲ್ಲಿ ಪತ್ರಿಕೆ ಹಂಚುವವರು ಬರ್ತಿರಬಹುದು. ಯಾವುದೋ ಒಂದಿನ 7 ಗಂಟೆ ಬರಬೇಕಾದ ಪತ್ರಿಕೆ 8 ಗಂಟೆ ಆದರೂ ನಮ್ಮ ಕೈ ಸಿಗಲಿಲ್ಲ ಅಂದರೆ ನಾವು ಇಲ್ಲಿಂದಲ್ಲಿ ಓಡಾಡ್ತಾ ಇರ್ತೀವಿ, ಪತ್ರಿಕೆ ಯಾಕೇನು ಬಂದಿಲ್ಲ ಅಂತ. ಮನೆಯಲ್ಲಿ ಯಾರ ಹತ್ರನೂ ಆ ಪತ್ರಿಕೆ ಅವನ ನಂಬರ್ ಇರಲ್ಲ, ಅವನನ್ನು ಸಂಪರ್ಕಿಸಲು ಆಗದೇ ಇರಬಹುದು, ಅವನು ಯಾಕೆ ಬರಲಿಲ್ಲ ಅನ್ನೋ ಚಿಂತೆ ಇಲ್ಲದೆ ಇರಬಹುದು. ನನಗೆ ಪತ್ರಿಕೆ ಬರಲಿಲ್ಲ, ಆ ಚಿಂತೆ ಖಂಡಿತ ಇರುತ್ತೆ. ಯಾವ ದಿನ ಪತ್ರಿಕೆ ಅವನಿಂದ ತಡ ಆಯಿತು ಆಗ ಕೇಳ್ತೀರಿ, ತಮ್ಮ ಯಾಕೆ ಏನು ಸಮಸ್ಯೆ ಇಲ್ಲ ಇಲ್ವಲ್ಲ, ಮನೆಯಲ್ಲೆಲ್ಲರೂ ಸೌಖ್ಯವಾಗಿದ್ದಾರೆ ತಾನೆ? ನೋಡಿ, ನೀವು ಯೋಚನೆ ಮಾಡೋ ರೀತಿನೇ ಬದಲಾಗ್ಬಿಡುತ್ತೆ, ಅವನ ಜೀವನ ಬದಲಾಗ್ಬಿಡುತ್ತೆ. ಸಂವೇದನೆ. ನಾವು ನಮ್ಮ ಅಕ್ಕಪಕ್ಕದಲ್ಲಿ ಇರೋದಕ್ಕೆ ಸ್ವಲ್ಪ ಸ್ಪಂದಿಸೋಕೆ ಪ್ರಯತ್ನ ಮಾಡಬೇಕು. ಏನು ಮಾಡಬೇಕಾಗಿಲ್ಲ, ಕೇವಲ ನಮಗಾಗಿ, ನಮ್ಮ ಸುಖಕ್ಕಾಗಿ, ನಮ್ಮ ಆತ್ಮತೃಪ್ತಿಗಾಗಿ ಹಾಗೆ ಕೇಳ್ತೀವಿ, ಹೇಗಿದ್ದೀರಪ್ಪ ಅಂತ. ಆಗ ನೋಡಿ, ನಮ್ಮ ಒಳಗಡೆಯಿಂದ ಚೇತನ ಜಾಗೃತವಾಗಿಬಿಡುತ್ತೆ, ಒಂದು ಹೊಸ ಪ್ರೇರಣೆ ಹುಟ್ಕೊಳ್ಳುತ್ತೆ. ಆಗ ನಮಗೆ ಬೇರೆಯವರಿಗಾಗಿ ಬದುಕೋದಕ್ಕೆ ಏನಾದರೂ ಮಾಡಬೇಕು ಅಂತ ಮನಸ್ಸಲ್ಲಿ ಇರ್ಬೋದು. ಆ ಸಮಯ ನಮ್ಮದಲ್ಲದಿರ್ಬೋದು, ನಮ್ಮ ಪರಿಸ್ಥಿತಿ ಆಗ ಸರಿ ಇಲ್ಲದೆ ಇರ್ಬೋದು, ನಾವು ನಮ್ಮ ಬದುಕಿನ ರಥ ಎಳೆಯೋದಕ್ಕೆ ಹಗಲು ರಾತ್ರಿ ಹೋರಾಡ್ತಿರ್ಬೋದು. ಆದರೆ 25-30 ವರ್ಷಗಳ ನಂತರವೂ ಆ ಘಟನೆ ನಮ್ಮಿಂದ ಏನಾದರೂ ಮಾಡೋದಕ್ಕೆ ಪ್ರೇರಣೆ ಕೊಡುತ್ತೆ. ಕೆಲವರು ಇರ್ತಾರೆ, ಅವರ ಬುದ್ಧಿಯಲ್ಲಿ ನನ್ನಲ್ಲಿರುವ ಜ್ಞಾನ ಬುದ್ಧಿ ಅದನ್ನು ನಾನು ವರ್ತಮಾನದ ಸಮಸ್ಯೆಗಳ ಸಮಾಧಾನಕ್ಕೆ ಹೇಗೆ ಉಪಯೋಗ ಮಾಡಲಿ, ಅದು ಒಬ್ಬರಿಗಿಂತ ಹೆಚ್ಚು ಜನರಿಗೆ ಉಪಯೋಗ ಆಗಬೇಕು. ಅದನ್ನು ನಾನು ಒಂದ್ಸರಿ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದೆ. ಬಹುಶಃ ನಾಗ್ಪುರದ ಘಟನೆ ಇರಬೇಕು, ನನಗೆ ಸರಿಯಾಗಿ ಜ್ಞಾಪಕ ಇಲ್ಲ. ಅಲ್ಲಿಯ ರೈತರು ತಮ್ಮ ಹೊಲದ ವೇಸ್ಟ್ಗಳನ್ನು ತೆಗಿತಾರೆ, ಆ ವೇಸ್ಟ್ಗೆ ಗೊಬ್ಬರ ಇತ್ಯಾದಿ ಎಲ್ಲ ಸೇರಿಸಿದ್ರು. ಬರ್ತಾ ಬರ್ತಾ ತಮ್ಮ ತಮ್ಮದೇ ಟೆಕ್ನಾಲಜಿ ಉಪಯೋಗಿಸ್ಕೊಂಡು ಒಂದೊಂದೇ ಸಣ್ಣ ಸಣ್ಣ ಸಾಧನಗಳನ್ನು ಮಾಡಿದ್ರು. ಹಾಗೆ ಅದರಿಂದ ಸಣ್ಣ ಸಣ್ಣ ಇಟ್ಟಿಗೆಗಳನ್ನು ಮಾಡಿದ್ರು, ಗೊಬ್ಬರದಿಂದ, ಕಸದಿಂದ, ವೇಸ್ಟಿಂದ. ಹಾಗೆ ಸ್ಮಶಾನದಲ್ಲಿ ಮೃತದೇಹನ ದಹನ ಮಾಡೋಕ್ಕೆ ಅದನ್ನು ಕೊಟ್ಟರು. ಅವ್ರು ಕಂಡುಕೊಂಡ್ರು, 3 ಗಂಟೆಯಲ್ಲಿ ಸುಡ್ತಿದ್ದ ಬಾಡಿ ಇದರಲ್ಲಿ 2 ಗಂಟೆಯಲ್ಲಿ ಸುಡ್ತಾ ಇದೆ. ಮೊದಲು 20 kg ಕಟ್ಟಿಗೆಗೆ ಖರ್ಚಾಗ್ತಿದ್ದ ದುಡ್ಡಿನ ಅರ್ಧದಲ್ಲಿ ಈಗ ಡೆಡ್ ಬಾಡಿ ಸುಡಕ್ಕೆ ಆಗ್ತಾ ಇದೆ. ಕಸವನ್ನು ಈ ರೀತಿ ಆವಿಷ್ಕಾರ ಮಾಡಿದ್ರು, ಸಮಾಜದ ಅನುಕೂಲಕ್ಕಾಗಿ ಅದನ್ನು ಪರಿವರ್ತನೆ ಮಾಡಿದ್ರು. ಯಾಕೆ ಮಾಡಿದ್ರು? ಅವ್ರ ಒಳಗಡೆ ಏನೋ ಕೊರಿತಾ ಇತ್ತು, ಅದು ಸೋಷಿಯಲ್ ಸ್ಟಾರ್ಟಪ್ಗೆ ಪ್ರೇರಣೆ ನೀಡಿತ್ತು. ಅದರ ಪರಿಣಾಮನೇ ಅವರು ಈ ಕೆಲಸ ಮಾಡಿದ್ರು. ನಾನು ಅನ್ಕೋತೀನಿ, ನಮ್ಮ ಅಕ್ಕಪಕ್ಕದ ಪರಿಸ್ಥಿತಿಯ ಜೊತೆ ನಮ್ಮನ್ನು ಐಡೆಂಟಿಫೈ ಮಾಡಿಕೊಂಡ್ರೆ ನಮ್ಮ ಸುತ್ತಮುತ್ತಲೂ ಇರುವ ವ್ಯಕ್ತಿಗಳ ಜೀವನದ ಜೊತೆ ನಮ್ಮನ್ನು ಸೇರಿಸ್ಕೊಂಡ್ರೆ ಇನ್ಸ್ಪಿರೇಷನ್ ಅಂತ ಯಾವುದೇ ಪುಸ್ತಕದ ಅಗತ್ಯ ಇಲ್ಲ, ಇಲ್ಲ ಯಾವುದೇ ಮಹಾನುಭಾವರ ಪ್ರವಚನದ ಅಗತ್ಯ ಇಲ್ಲ. ತನ್ನಿಂತಾನೇ ನಮ್ಮ ಒಳಗಡೆಯಿಂದ ಬರುತ್ತೆ. ನಮ್ಮನ್ನು ನಿದ್ರಿಸಲು ಬಿಡುವುದಿಲ್ಲ, ನಮ್ಮನ್ನು ಚಿಂತೆಗೀಡು ಮಾಡುತ್ತೆ. ಆ ಚಿಂತೆಯೇ ನಾವು ಸಮಾಜಕ್ಕಾಗಿ ದುಡಿಯುವ ಶಕ್ತಿ ಆಗಿಬಿಡುತ್ತೆ. Thank you Sudhaji.